ಪ್ರಿಯ ಹತ್ತಿ ಕೃಷಿಕರೇ, ನಾನು ಆದಿತ್ಯ. ಭಾರತ ಮತ್ತೆ ನಮ್ಮ ಹತ್ತಿಯನ್ನ ಹೇಗೆ ವಿಶ್ವ ಪ್ರಸಿದ್ಧಗೊಳಿಸೋದಿಕ್ಕೆ ಯೋಜನೆ ರೂಪಿಸ್ತಾ ಇದೆ ಅನ್ನೋದ್ರ ಬಗ್ಗೆ ನಾನ್ ಮಾತಾಡ್ತಾ ಇದ್ದೀನಿ. ಏಕೆಂದ್ರೆ ಜಗತ್ತಿನಲ್ಲಿ ಗುಣಮಟ್ಟದ ಹತ್ತಿಗೆ ತುಂಬಾನೇ ಬೇಡಿಕೆ ಇದೆ ಹಾಗೂ ರೈತರಾದ ನಿಮಗೆ ಈ ಕಾರ್ಯಕ್ರಮದಿಂದ ಸಾಕಷ್ಟು ಪ್ರಯೋಜನಗಳಿವೆ. ಇದಕ್ಕಾಗಿ ನೀವು ಮಾಡಬೇಕಿರೋದು ಇಷ್ಟೇ, ಮಾನದಂಡಗಳು ಅಂತ ನಿರ್ಧರಿಸಲಾದ ಕೆಲವು ವಿಶೇಷಣಗಳನ್ನ ನೀವು ಅನುಸರಿಸೋದು. ಮೊದಲನೇದಾಗಿ ನೀವು ಲಾಂಗ್ ಸ್ಟೇಪಲ್ ಹತ್ತಿಯನ್ನ ಬೆಳಿಬೇಕು ಹಾಗೂ ಅದರ ಉದ್ದ ಟ್ವೆಂಟಿ ನೈನ್ ಪ್ಲಸ್ ಎಂಎಂ ಅಥವಾ ತರ್ಟಿ ಪ್ಲಸ್ ಎಂಎಂ ಆಗಿರಬೇಕು. ನಿಮಗೆ ಸಹಾಯ ಮಾಡೋದಕ್ಕೆ ರೈತ ಉತ್ಪಾದಕ ಸಂಘಗಳು ನಿಮಗಾಗಿ ತರಬೇತಿ ಮಾಡ್ಯೂಲ್ಗಳನ್ನ ಅಭಿವೃದ್ಧಿಪಡಿಸ್ತಿವೆ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ ಎಫ್ಪಿಒ ಅಲ್ಲಿ ವಿಚಾರಿಸಿ ಅಥವಾ W W W dot Kasturi cotton dot ಕಾಮ್ಗೆ ಭೇಟಿ ನೀಡಿ ಮತ್ತು ಅದರ ಎಲ್ಲಾ ಹಂತಗಳ ಬಗ್ಗೆ ತಿಳಿಯೋದಿಕ್ಕೆ ತರಬೇತಿ ವಿಡಿಯೋ ನೋಡಿ. ಬನ್ನಿ, ಈಗ ನಾವೆಲ್ಲರೂ ಸೇರಿ Kasturi Cotton ಭಾರತವನ್ನ ವಿಶ್ವವಿಖ್ಯಾತಗೊಳಿಸೋಣ.